ಹಿಂದ್ಗಡೆ, ಹಿಂದ್ಗಡೆ. ಹಿಂದ್ಗಡೆ ಎಲ್ಲರೂ ಮೊಬೈಲ್.
ಬರ್ರಿ, ಬರ್ರಿ, ಮುಂದೆ ಬರ್ರಿ.
ಜರ ಹಿಂದ್ ಬರ್ರಿ.
ಜಿಲ್ಲಾ ಏನು ಹೇಳ್ತಾರೆ ಎಲ್ಲ ನಿಮ್ಗೆ ಗೊತ್ತಿದೆ, ಅದೇ ನಾವು ಮಾಡಂಗಿಲ್ಲ. ನಮಗೆ ಜಾಸ್ತಿ ಇಂಟ್ರೆಸ್ಟ್ ಅದೇವಿ. ಬಟ್ ನಮಗೆ ಬೇಕಾದದ್ದು ಇಲ್ಲೆಲ್ಲ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಗೆ ಹೋಗೈತಿ, ಜಿಲ್ಲಾ ತುಂಬ ಹೋಗೈತಿ. CM ಅವ್ರ ನಾವು ಅಜ್ಜರ ನೇತೃತ್ವದೊಳಗೆ ನಾವೆಲ್ಲ ಬಾರ್ ಅಸೋಸಿಯೇಷನ್ ನಾವೆಲ್ಲ ಬರ್ತೀವಿ. ಅದಕ್ಕೆ ನೀವು ಒಂದು ಡೆಲಿಗೇಷನ್ ಫಿಕ್ಸ್ ಮಾಡಿ ನಮಗೆ ಶಾರ್ಟ್ ಟೈಮ್. ಯಾಕಂದ್ರೆ ಡಿಸೆಂಬರ್ 31ರೊಳಗೆ ಇದರ ಪ್ರೊಸೆಸ್ ಮುಗೀತು ಮುಗೀತು. ಮುಗಿಲಿಲ್ಲ ಇನ್ನು 2 ವರ್ಷ ಅದಕ್ಕೆ ನೀರು ಹರಿಸಬೇಕಾಗಿತ್ತು. ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಏನಂದ್ರೆ, ನೀವು ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿ ಇದರ ನೇತೃತ್ವದೊಳಗೆ ನಾವು ಡೆಲಿಗೇಷನ್ ಬರ್ತೀವಿ, ಅಜ್ಜಾರು ವಕೀಲರು ಎಲ್ಲ ಕೊಡ್ತೀವಿ, ನ್ಯಾಯವಾದಿ ಸಂಘ ಇರ್ತದೆ, ಅಜ್ಜಾರ ನೇತೃತ್ವ ಇಡೀ ಎಲ್ಲ ವ್ಯಾಪಾರಸ್ಥರು, ಮುನ್ಸಿಪಾಲಿಟಿ ಮೆಂಬರ್ಸ್, ಅದು ಟೋಟಲಿ ತಾಲೂಕ ಮೂಡ್ಲಿ ಗೋಕಾಕ್ ತಾಲೂಕು ಜನ ಎಲ್ಲ ಬರ್ತೀವಿ. ಬಟ್ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ, ಇಂಥದ್ದು ಸೇಮ್ ಅಪಾಯಿಂಟ್ಮೆಂಟ್ ನೀವು ತೊಗೊಂಡಿರಂದ್ರೆ ಅವತ್ತಿಗೆ ನಾವೆಲ್ಲ ಬರೋ ವ್ಯವಸ್ಥೆ ಮಾಡ್ಕೋತೀವಿ. ನಮಗೆ ಡೆಲಿಗೇಷನ್ ಕೂತು ಒಂದು ಅರ್ಧ ತಾಸು ಕೂತು ಅವ್ರ ಜೊತೆ ಚೆನ್ನಾಗಿ ಮಾತಾಡಿ ಡಿಸೆಂಬರ್ 30ರೊಳಗೆ ಅದು ಜಿಲ್ಲಾ ರಚನೆ ಆಗುವಂಥ ಸ್ಥಿತಿ ಒಳಗೆ ಅದು ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ವಿ ನಾವು. ನಿಮ್ಮ ಜವಾಬ್ದಾರಿ.
ಅಲ್ಲಿ ಟೈಮ್ ಟೈಮ್ ಅಡ್ಜಸ್ಟ್ ಮಾಡೋಣ.
ಹಾಂ, ಟೈಮ್ ನೀವು ಡೇಟ್ ಫಿಕ್ಸ್ ಮಾಡಿ ಕೊಟ್ಟದ್ರಲ್ಲಿ ಡೆಲಿಗೇಷನ್ ಎಲ್ಲ ಕೂಡ ಬರ್ತೀವಿ. ನೀವು ನಮ್ಮನ್ನ ಅವ್ರಿಗೆ ಭೇಟಿ ಮಾಡಿಸಿ, ಮತ್ತೆ ನಾವು ಭೇಟಿ ಮಾಡಿಸೋದೇನ್ರಿ, ಸುಮ್ಮನೆ ಒತ್ತಡ ಹಾಕೋ ಸಲುವಾಗಿ ಮಾಡೋ ಸಂಪೂರ್ಣ ಜವಾಬ್ದಾರಿ ನೀವು. ನಾವು ಹುಟ್ಟಿದ ಹೇಳೋದು ಅದ ಹೇಳ್ತೀನಿ ನೀವು.
ಮಾಡೋಣ, ಟೈಮ್ ಕೊಡ್ತೀವಿ ಬರಕ್ಕೆ ನಿಮ್ದು.
ಮತ್ತು ನೀವು ಈಗಾಗಲೇ ಸಾಕಷ್ಟು ಶಾಸಕರ ಜೊತೆ ಮೀಟಿಂಗ್ ಮಾಡಿದಿರಿ, ಮತ್ತು ಅವರೆಲ್ಲ ನಿಮ್ಮ ಜೊತೆಗೂ ಅವರು ಒಪ್ಪಿಗೆ ಐತಿ,
ಅದೇ
ಹಾಂ, ಎಲ್ಲಾರು ಒಪ್ಪಿಗೆ, ಎಲ್ಲರಿಗೂ ಒಪ್ಪಿಗೆ ಐತಿ.
ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಬೇಕಾಗಿತ್ತು.
ಅದು ಒಂದೇನು ಸರ್, ಈಗ ಏನಾದ್ರು ನೀವು ಮುತುವರ್ಜಿ ವಹಿಸಿ ಎಲ್ಲರೂ ಕೋರ್ಡಿನೇಷನ್ ಮಾಡಿ ಎಲ್ಲರೂ ಮನವೊಲಿಸಿ ಒಂದು ಪ್ರೊಸೆಸ್ ಮಾಡಿದ್ರೆ ಅದು ಸಾಧ್ಯ ಇದೆ. ಈಗ ಸ್ಲಿಪ್ ಆತು, ಮುಂದಿನ 2 ವರ್ಷ ಪೂರ್ಣ ಅದಕ್ಕೆ. ಯಾಕಂದ್ರೆ ಈಗ ಜನಗಣತಿ ಆಯೋಗದವರು ಒಂದು ಸರ್ಕ್ಯುಲರ್ ಕಳಿಸ್ತಾರೆ ರಾಜ್ಯ ಎಲ್ಲ ರಾಜ್ಯ ಸರ್ಕಾರಗಳಿಗೆ.
ಅದನ್ನು ಚೇಂಜ್ ಮಾಡೋದು.
ಏನೋ ನೀವು ಚೇಂಜಸ್ ಮಾಡೋದ್ರೆ ತಾಲೂಕಿರಲಿ, ಹೋಬಳಿ ಇರಲಿ, ಜಿಲ್ಲಾ ಇರಲಿ, ಬದಲಾವಣೆ ಮಾಡೋದಿರ್ತಾರೆ, ಗಡಿ ಬದಲಾವಣೆ ಮಾಡೋದಿರ್ತಾರೆ, ಡಿಸೆಂಬರ್ 30ರೊಳಗೆ ಆ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು. ಡಿಸೆಂಬರ್ 30 ಆದ ನಂತರ ಯಾವುದೇ ಪ್ರೊಸೆಸ್ ನೀವು ಮಾಡಕ್ಕೆ ಬರಂಗಿಲ್ಲ. ಅತ್ಯಂತ ಜನಗಣತಿಯ ಪ್ರೊಸೆಸ್ ಮುಗಿಮಟ್ಟ ವೇಟ್ ಮಾಡ್ಬೇಕು ನಾವು. ಅದು 2027 ಜೂನ್ ಮಟ್ಟ ಹೋಗೋದಿಲ್ಲ. ಅದಕ್ಕೆ 2 ವರ್ಷ ಪೂರಾ ಸ್ಥಗಿತ ಆಗಿಬಿಡ್ತದೆ.
ಓಕೆ, ನಾನು ಟೈಮ್ ಕೊಡ್ರಿ, ನಾ ಟೈಮ್.
ಹಾಂ, ಅದಕ್ಕೆ ನೀವು ಅದಕ್ಕೆ ಶಾರ್ಟ್ ಟೈಮ್ದಾಗ ನೀವು ನಮಗೆ ಡೇಟ್ ಫಿಕ್ಸ್ ಮಾಡಿ, ಮತ್ತೆ ನೇತೃತ್ವ ನೀವು ಅಲ್ಲಿ ಇರ್ಬೇಕು, ಮತ್ತು ನಿಮ್ಮ ನೇತೃತ್ವದಾಗ ಹೋಗೋರು ನಾವು ಮಾತಾಡ್ತೀವಿ.
ಓಕೆ. ನಾವು ಬರ್ತೀವಿ, ನಾವು ಬರ್ತೀವಿ, ನಾವು
ನಾವು ಅಜ್ಜಾರ್ ನೇತೃತ್ವದಾಗ ಅಲ್ಲಿ ಬಂದು ಸಹಿತ ಡೆಲಿಗೇಷನ್ ಸಂಪೂರ್ಣ ವಿಷಯ ಪ್ರತಿಪಾದನೆ ಮಾಡೋ ಜವಾಬ್ದಾರಿ ನಿಮ್ದು. ಅದು ಜಿಲ್ಲಾ ಆದ್ರೂ ನಿಮ್ಗೆ ಕ್ರೆಡಿಟ್, ಆಗದಕ್ಕೂ ನಿಮ್ಗೆ ಕ್ರೆಡಿಟ್.
ಬರ್ತೀನಿ ಸರ್, ಟೈಮ್ ಕೊಡ್ಸಪ್ಪ, ಆಮೇಲೆ ಕೊಡ್ಸಾ.
ಹಿಂಗೆ ಸರ್ ನೀವು. ಹೌದು, ಓಕೆ.